ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ. ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ. ಮಾರ್ಚ್ 2025ರ ಸಿಂಹ ರಾಶಿ ಭವಿಷ್ಯ. ಮಾರ್ಚ್ ಮಾಸಿಕ ಜಾತಕ 2025. ಈ ತಿಂಗಳು ನಿಮಗೆ ಕಷ್ಟಕರ ಅಥವಾ ಸ್ವಲ್ಪ ದುರ್ಬಲವಾಗಿರುತ್ತದೆ ಎಂದು ಸೂಚಿಸುತ್ತದೆ. ನಿಮ್ಮ ಲಗ್ನ ಅಥವಾ ರಾಶಿಚಕ್ರದ ಆಡಳಿತ ಗ್ರಹವಾದ ಸೂರ್ಯನು ಈ ತಿಂಗಳು ಏಳನೇ ಮತ್ತು ಎಂಟನೇ ಮನೆಗಳ ಮೂಲಕ ಸಾಗುತ್ತಾನೆ, ಅದು ಅನುಕೂಲಕರ ಸ್ಥಾನಗಳಲ್ಲ. ಈ ತಿಂಗಳು ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯು ಒಂಬತ್ತನೇ ಮನೆಯಲ್ಲಿ ಉನ್ನತ ಸ್ಥಿತಿಯಲ್ಲಿರುತ್ತಾನೆ. ಈ ತಿಂಗಳು ಯಶಸ್ವಿಯಾಗಲು ನೀವು ಯೋಗ್ಯವಾದ ಸಾಧ್ಯತೆಯನ್ನು ಹೊಂದಿರುವಿರಿ ಎಂದು ಇದು ಸೂಚಿಸುತ್ತದೆ, ಆದರೆ ಅದಕ್ಕಾಗಿ ಸಾಕಷ್ಟು ಶ್ರಮಪಡಬೇಕು. ಯಾವುದೇ ಹೊಸ ಹಣಕಾಸು ಹೂಡಿಕೆಗಳನ್ನು ಮಾಡಲು ಅಥವಾ ಯಾವುದೇ ರೀತಿಯ ವ್ಯಾಪಾರ ಉದ್ಯಮಗಳನ್ನು ಪ್ರಯತ್ನಿಸಲು ಇದು ಸೂಕ್ತ ತಿಂಗಳಲ್ಲ. ಶೈಕ್ಷಣಿಕ ದೃಷ್ಟಿಕೋನದಿಂದ ಮಾರ್ಚ್ ಸಾಮಾನ್ಯವಾಗಿ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತದೆ. ಗುರುವು ಚಂದ್ರನ ರಾಶಿಯಲ್ಲಿರುತ್ತಾನೆ, ಅಂದರೆ ಸಾಹಿತ್ಯ ಮತ್ತು ಕಲೆಗಳನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಉತ್ತಮವಾಗಿ ಮಾಡುತ್ತಾರೆ. ಕುಟುಂಬದ ವಿಷಯಗಳು ನಿಮಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಗುರುವಿನ ಧನಾತ್ಮಕ ಅಂಶ ಮತ್ತು ಮಂಗಳನ ಅನುಕೂಲಕರ ಸ್ಥಾನದಿಂದಾಗಿ, ಕೌಟುಂಬಿಕ ವ್ಯವಹಾರಗಳಲ್ಲಿ ಯಾವುದೇ ಮಹತ್ವದ ಸಮಸ್ಯೆಗಳು ಇರುವ ಸಾಧ್ಯತೆಗಳಿಲ್ಲ. ನಿಮ್ಮ ಐದನೇ ಮನೆಯ ಅಧಿಪತಿ ಗುರು, ಮಾರ್ಚ್ ತಿಂಗಳ ನಿಮ್ಮ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ತುಂಬಾ ಪ್ರಬಲ ಸ್ಥಾನದಲ್ಲಿಲ್ಲ. ತಿಂಗಳ ಮೊದಲಾರ್ಧದಲ್ಲಿ ಶನಿ ಮತ್ತು ಸೂರ್ಯನು ನಿಮ್ಮ ಏಳನೇ ಮನೆಯಲ್ಲಿದ್ದಾಗ, ನೀವು ಸಂಗಾತಿಯೊಂದಿಗೆ ವಾದಗಳನ್ನು ಹೊಂದಿರಬಹುದು ಅಥವಾ ಅವರ ಆರೋಗ್ಯ ಕೆಡಬಹುದು. ನಿಮ್ಮ ಲಾಭದ ಮನೆಯ ಅಧಿಪತಿ ಬುಧ ಈ ತಿಂಗಳು ಉತ್ತಮ ಆರ್ಥಿಕ ಸ್ಥಿತಿಯಲ್ಲಿಲ್ಲ. ಮಾರ್ಚ್ ನಿಮಗೆ ಆರೋಗ್ಯದ ವಿಷಯದಲ್ಲಿ ದುರ್ಬಲ ಫಲಿತಾಂಶಗಳನ್ನು ನೀಡುತ್ತದೆ. ಹವಾಮಾನ ವ್ಯತ್ಯಾಸಗಳು ನಿಮ್ಮ ಮೇಲೆ ವಿಶೇಷವಾಗಿ ನಕಾರಾತ್ಮಕ ಪ್ರಭಾವವನ್ನು ಬೀರಬಹುದು ಮತ್ತು ಜ್ವರ ಮತ್ತು ತಲೆನೋವಿನಂತಹ ಪರಿಸ್ಥಿತಿಗಳು ಉಂಟಾಗಬಹುದು. ಪರಿಹಾರ: ಈ ತಿಂಗಳು ಕಡಿಮೆ ಪ್ರಮಾಣದ ಉಪ್ಪನ್ನು ಸೇವಿಸಲು ಪ್ರಯತ್ನಿಸಿ ಮತ್ತು ಭಾನುವಾರದಂದು ಅದನ್ನು ಸಂಪೂರ್ಣವಾಗಿ ತ್ಯಜಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.